ಇನ್ನೇನು ಕೆಲವೇ ದಿನಗಳಲ್ಲಿ ಅಂದ್ರೆ ಜನವರಿ ಇಪ್ಪತ್ತೆರಡನೇ ತಾರೀಕು ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ಭವ್ಯವಾದ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ. ಇದನ್ನ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಇಂತಹ ಸಂದರ್ಭದಲ್ಲಿ ಕರ್ನಾಟಕ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಮುಗಿಬಿದ್ದಿದೆ. ಕಾರಣ ಇಷ್ಟೇ, ಕರಸೇವಕನೊಬ್ಬನನ್ನ ಅರೆಸ್ಟ್ ಮಾಡಿರುವಂತಹ ವಿಚಾರ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಾಬ್ರಿ ಮಸೀದಿ ಧ್ವಂಸ ಆದಂತಹ ಸಂದರ್ಭದಲ್ಲಿ ಕರ್ನಾಟಕದ ಹುಬ್ಬಳ್ಳಿಯಲ್ಲೂ ಕೂಡ ಗಲಭೆ ನಡೆಯಿತು. ಆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿಗಳಲ್ಲಿ ಒಬ್ಬನಾದ ಶ್ರೀಕಾಂತ್ ಪೂಜಾರಿ ಎಂಬಾತನನ್ನ ಅರೆಸ್ಟ್ ಮಾಡಿರೋದೇ ಈಗ ಬಿಜೆಪಿಯವರ ಪ್ರತಿಭಟನೆ, ಆಕ್ರೋಶ, ರೋಷಾವೇಶಕ್ಕೆ ಕಾರಣ ಆಗಿದೆ. ಹುಬ್ಬಳ್ಳಿ ಶಹರ ಠಾಣೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಫ್ಐಆರ್ ದಾಖಲಾಗುತ್ತೆ. I P C section one forty three, one forty seven, four twenty seven, four thirty six, one forty nine ನ ಅಡಿಯಲ್ಲಿ ಹದಿಮೂರು ಜನ ಆರೋಪಿಗಳ ವಿರುದ್ಧ ಎಫ್ಐಆರ್ ದಾಖಲಾಗತ್ತೆ. ದೊಂಬಿ ಮತ್ತು ಸಾರ್ವಜನಿಕ ಆಸ್ತಿಪಾಸ್ತಿಗೆ ಹಾನಿ ಮಾಡಿರುವಂತಹ ಆರೋಪ ಈ ಹದಿಮೂರು ಜನ ಆರೋಪಿಗಳ ಮೇಲೆ ಇರುತ್ತೆ. ಇದರಲ್ಲಿ ಈ ಆರೋಪಿಗಳ ಪೈಕಿ ಐದು ಜನ ಖುಲಾಸೆಯಾಗಿದ್ದಾರೆ, ಆರೋಪ ಮುಕ್ತರಾಗಿದ್ದಾರೆ. ಇನ್ನು ಐದು ಜನ ಆರೋಪಿಗಳು ಮೃತಪಟ್ಟಿದ್ದಾರೆ. ಇನ್ನುಳಿದಂತೆ ಈ ಶ್ರೀಕಾಂತ್ ಪೂಜಾರಿ ಮತ್ತೆ ಅವರು ಸೇರಿದಂತೆ ಮೂರು ಜನ ಆರೋಪಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕಿತ್ತು. ಆದ್ರೆ ಆ ಮೂರು ಜನ ಎಸ್ಕೇಪ್ ಆಗಿದ್ರು, ತಲೆ ಮರೆಸಿಕೊಂಡಿದ್ರು. ಈ ಕೇಸ್ ನಡೆದು ಮೂವತ್ತೊಂದು ವರ್ಷಗಳೇ ಕಳೆದ್ರು ಕೂಡ ಆರೋಪಿಗಳನ್ನ ಬಂಧಿಸಲಾಗಿರ್ಲಿಲ್ಲ. ಹೀಗಾಗಿ ಕೋರ್ಟ್ ಇವರನ್ನ ಅರೆಸ್ಟ್ ಮಾಡಿ ಅಂತ ಅರೆಸ್ಟ್ ವಾರೆಂಟ್ ಜಾರಿ ಮಾಡಿತ್ತು. ಇವರಲ್ಲಿ ಅಶೋಕ್ ಮೋತಿಲಾಲ್ ಧರ್ಮರಾಜ್ ಎಂಬಾತ ಡಿಸೆಂಬರ್ ಹದಿನೆಂಟನೇ ತಾರೀಕು ಕೋರ್ಟ್ಗೆ ಹಾಜರಾಗಿ ಜಾಮೀನು ಪಡೆದುಕೊಂಡಿರ್ತಾನೆ. ಮತ್ತೊಬ್ಬ ಆರೋಪಿ ಶ್ರೀಕಾಂತ್ ಪೂಜಾರಿ ಅವನನ್ನ ಇಪ್ಪತ್ತೊಂಬತ್ತನೇ ತಾರೀಕು ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಮಿಕ್ಕೊಬ್ಬ ಆರೋಪಿ ರಾಮಚಂದ್ರ ಕಲಬುರ್ಗಿ ಎಂಬಾತ ದೀರ್ಘಕಾಲದ ಅನಾರೋಗ್ಯದ ಕಾರಣದಿಂದಾಗಿ ಆತ ಕೋರ್ಟ್ಗೆ ಹಾಜರಾಗ್ಲಿಕ್ಕೆ ಆಗ್ಲಿಲ್ಲ. ಈ ಕರಸೇವಕ ಶ್ರೀಕಾಂತ್ ಪೂಜಾರಿಯನ್ನ ಅರೆಸ್ಟ್ ಮಾಡಿದ್ದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನಡೆದಂತಹ ಗಲಭೆ ಪ್ರಕರಣದಲ್ಲೇ ಆದ್ರೂ ಕೂಡ ಆತನ ಮೇಲೆ ಹದಿನಾರು ವಿವಿಧ ರೀತಿಯ ಕ್ರಿಮಿನಲ್ ಕೇಸಸ್ಗಳಿವೆ.
ಇವತ್ತು ಮುಖ್ಯಮಂತ್ರಿಗಳ ಕಚೇರಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕಚೇರಿ ಜೊತೆಗೆ ಕಾಂಗ್ರೆಸ್ ಅಧಿಕೃತ ವಕ್ತಾರರು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಶ್ರೀಕಾಂತ್ ಪೂಜಾರಿ ಬಿಜೆಪಿಯವರು ಯಾವ ಕರಸೇವಕನನ್ನ ಬಂಧಿಸಿದ್ದಕ್ಕೆ ರಾಜಾಹುಲಿಯ ಮಗ ಮೀನಿನ ಮರಿ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ಮಾಡಿದ್ರು, ಅದೇ ಶ್ರೀಕಾಂತ್ ಪೂಜಾರಿಯ ವಿರುದ್ಧ ಹದಿನಾರು ಕೇಸುಗಳಿರುವಂಥದ್ದು. ವಿಚಿತ್ರ ಏನು ಅಂತ ಹೇಳಿದ್ರೆ, ಈ ಹದಿನಾರು ಕೇಸುಗಳ ಪೈಕಿ ಒಂಬತ್ತು ಕೇಸುಗಳು ಅಕ್ರಮ ಸರಾಯಿ ಮಾರಾಟದ ಕೇಸುಗಳು. ಸಾವಿರದ ಒಂಬೈನೂರ ತೊಂಬತ್ತೆಂಟು ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಹಳೆ ಹುಬ್ಬಳ್ಳಿ ಠಾಣೆ, ಎರಡು ಸಾವಿರದ ಎರಡು ಹಳೆ ಹುಬ್ಬಳ್ಳಿ ಠಾಣೆ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಹಳೆ ಹುಬ್ಬಳ್ಳಿ ಠಾಣೆ, ಎರಡು ಸಾವಿರದ ಮೂರು ಹಳೆ ಹುಬ್ಬಳ್ಳಿ ಠಾಣೆ, ಎರಡು ಸಾವಿರದ ಮೂರು ಎಗೇನ್ ಹಳೆ ಹುಬ್ಬಳ್ಳಿ ಠಾಣೆ, ಎರಡು ಸಾವಿರದ ಹದಿಮೂರು ಹಳೆ ಹುಬ್ಬಳ್ಳಿ ಠಾಣೆ, ಎರಡು ಸಾವಿರದ ಆರು ಹಳೆ ಹುಬ್ಬಳ್ಳಿ ಠಾಣೆ, ವಿದ್ಯಾನಗರ ಠಾಣೆ ಸಾವಿರದ ಒಂಬೈನೂರ ತೊಂಬತ್ತೆಂಟು ಅಕ್ರಮ ಸರಾಯಿ ಮಾರಾಟದ ಕೇಸು, ಅಕ್ರಮ ಸರಾಯಿ ಮಾರಾಟದ ಕೇಸು. ದೊಂಬಿ ಕೇಸು ಸಾವಿರದ ಒಂಬೈನೂರ ತೊಂಬತ್ತೆರಡು ಹುಬ್ಬಳ್ಳಿ ಶಹರ ಪೊಲೀಸ್ ಠಾಣೆ, ಎರಡು ಸಾವಿರದ ಒಂದು ಹಳೆ ಹುಬ್ಬಳ್ಳಿ ಠಾಣೆ, ಎರಡು ಸಾವಿರದ ಹದಿನಾಲ್ಕು ಹಳೆ ಹುಬ್ಬಳ್ಳಿ ಠಾಣೆ. ಮಟಕ ಮತ್ತು ಜೂಜಾಟದ ಪ್ರಕರಣ ಹಳೆ ಹುಬ್ಬಳ್ಳಿ ಠಾಣೆ ಎರಡು ಸಾವಿರದ ಎರಡು ಎರಡು ಸಾವಿರದ ಎರಡರಲ್ಲಿ ಒಂದು ಎಫ್ I R ದಾಖಲಾಗುತ್ತೆ. ಮುಂಜಾಗ್ರತಾ ಕ್ರಮ, ಈ ಮುಂಜಾಗ್ರತಾ ಕ್ರಮದ ಅಡಿ ಪ್ರಕರಣ ದಾಖಲಾಗುತ್ತೆ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ. ಕಸಬಾ ಪೊಲೀಸ್ ಠಾಣೆ ಎರಡು ಸಾವಿರದ ಒಂಬತ್ತು, ಎರಡು ಸಾವಿರದ ನಾಲ್ಕರಲ್ಲಿ ಎಗೇನ್ ಕಸಬಾ ಪೊಲೀಸ್ ಠಾಣೆ, ಕಸಬಾ ಪೊಲೀಸ್ ಠಾಣೆ ಎರಡು ಸಾವಿರದ ಹದಿನೆಂಟು. ಈ ಎರಡು ಸಾವಿರದ ಒಂಬತ್ತರಲ್ಲಿ ಈತನ ಮೇಲೆ ಒಂದು ಎಫ್ I R ಆಗುತ್ತಲ್ಲ ಕಸಬಾ ಪೊಲೀಸ್ ಠಾಣೆಯಲ್ಲಿ ಮುಂಜಾಗ್ರತಾ ಕ್ರಮ ಅಂತ. ಆವಾಗ ಬಿಜೆಪಿ ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಅಧಿಕಾರಕ್ಕೆ ಬಂದಿತ್ತು ಎರಡ್ ಸಾವಿರದ ಎಂಟರಲ್ಲಿ, ಬಂದು ಒಂದು ವರ್ಷ ಆಗಿತ್ತು. ಸೊ ಬಿಜೆಪಿ ಮೊದಲ ಬಾರಿಗೆ ಅಧಿಕಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ಇವರ ಕರಸೇವಕ ಅಷ್ಟೊಂದು ಒಳ್ಳೆಯವನಾಗಿದ್ರೆ ಅದು ಯಾಕೆ ಮುಂಜಾಗ್ರತಾ ಕ್ರಮ ಎಫ್ I R ಹಾಕಿದ್ರು ಗೊತ್ತಿಲ್ಲ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ಬಿಜೆಪಿ ಮೊದಲ ಬಾರಿಗೆ ಅಧಿಕಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ಇದು ಒಂದು ಅಂಶ. ಸೊ ಕರಸೇವಕ ಮಾತ್ರ ಅಂತಿದ್ರೆ ಬಿಜೆಪಿ ಅವರು ಎನ್ಕ್ಯಾಶ್ ಮಾಡ್ಕೊಳಕ್ ಟ್ರೈ ಮಾಡ್ತಿದ್ದಾರೆ. ಬಟ್ ಅಕ್ರಮ ಸರಾಯಿ ಮಾರಾಟದ ಕೇಸುಗಳು ಒಂಬತ್ತು, ಮಟ್ಕಾ ಜೂಜು ಕೇಸು ಒಂದು, ಜೊತೆಗೆ ಯಡಿಯೂರಪ್ಪನವರು ಮೊದಲ ಬಾರಿಗೆ ಮುಖ್ಯಮಂತ್ರಿಯಾಗಿದ್ದಂತಹ ಸಂದರ್ಭದಲ್ಲಿ ಬಿಜೆಪಿಯೇ ಮೊದಲ ಬಾರಿಗೆ ದಕ್ಷಿಣ ಭಾರತದಲ್ಲಿ ಹೆಬ್ಬಾಗಿಲನ್ನ ತೆರೆಯಿತಲ್ಲ, ಆ ಹೆಬ್ಬಾಗಿಲು ತೆರೆದ ಒಂದು ವರ್ಷದ ಒಳಗೆಯೇ ಬಿಜೆಪಿಯವರು ಈಗ ಯಾವ ಕರಸೇವಕನ ನೆ ಪರವಾಗಿ ರಾಜಾಹುಲಿಯ ಮಗ ವಿಜಯೇಂದ್ರ ವಿಜಯೇಂದ್ರ ಅವರು ಹೇಳಬೇಕೀಗ ಯಡಿಯೂರಪ್ಪನವರ ಅವಧಿಯಲ್ಲಿ ಯಾಕಾಯ್ತು, ತಮ್ಮ ತಂದೆಯ ತಂದೆ ಮುಖ್ಯಮಂತ್ರಿ ಆಗಿದ್ದಂತ ಅವಧಿಯಲ್ಲಿ ಯಾಕೆ ಎಫ್ I R ಆಯ್ತು ಅಂತ ಹೇಳಿ ಎರಡ್ ಸಾವಿರದ ಒಂಬತ್ತರಲ್ಲಿ ಮೀನಿನ ಮರಿ ವಿಜಯೇಂದ್ರ, ನಾನು ಹೇಳಿದ್ದಲ್ಲ, ಗೋವಿಂದ ಕಾರಜೋಳ ಅವರು ಹೇಳಿರುವಂತದ್ದು ಮೀನಿನ ಮರಿ. ಸೊ ಮೀನಿನ ಮರಿ ಹೇಳ್ಬೇಕಲ್ಲ, ಇದು ಒಂದು ಕತೆ. ವೆರಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಲಾಂಗ್ ಪೆಂಡಿಂಗ್ ಕೇಸ್ ಅಂದ್ರೆ ದೀರ್ಘಾವಧಿ ಬಾಕಿ ಉಳಿದಿರುವಂತಹ ಪ್ರಕರಣಗಳು ಈ ನಿಯಮದ ಅಡಿಯಲ್ಲಿ ಅವುಗಳನ್ನ ತರೇವಾರಿ ಅವುಗಳನ್ನ ಶೀಘ್ರವಾಗಿ ವಿಲೇವಾರಿ ಮಾಡಬೇಕೆನ್ನುವಂಥ ಕಾರಣಕ್ಕೋಸ್ಕರ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತರ ವ್ಯಾಪ್ತಿಯಲ್ಲಿ ಇಪ್ಪತ್ತಾರು ಲಾಂಗ್ ಪೆಂಡಿಂಗ್ ಕೇಸ್, ಇಪ್ಪತ್ತ ಆರು ಲಾಂಗ್ ಪೆಂಡಿಂಗ್ ಕೇಸಲ್ಲಿ ಒಟ್ಟು ಮೂವತ್ತ ಆರು ಮಂದಿಯನ್ನ ಅರೆಸ್ಟ್ ಮಾಡ್ತಾರೆ. ಅದ್ರದ್ದೊಂದು ಲಿಸ್ಟ್ ಇದೆ, ಹೆಸರು ಹೇಳ್ತೀವಿ, ಯಾವ ಕೇಸು ಅಂತಲೂ ಹೇಳ್ತೀವಿ.
ಕಳೆದ ವರ್ಷ ಹುಬ್ಬಳ್ಳಿಯಲ್ಲಿ ಲಾಂಗ್ ಪೆಂಡಿಂಗ್ ಕೇಸಸ್ ಆಧಾರದ ಮೇಲೆ ಬಂಧಿತರಾಗಿರುವಂತಹವರ ಲಿಸ್ಟು ಇಲ್ಲಿದೆ.
ಜಾಫರ್ ಕಳ್ಳತನ ಪ್ರಕರಣದಲ್ಲಿ, ಅಲ್ತಾಫ್ ಕಳ್ಳತನ ಪ್ರಕರಣ ಅಗೇನ್, ದೀಪಕ್ ವರದಕ್ಷಿಣೆ ಕಿರುಕುಳ ಪ್ರಕರಣ, ಉದಯ್ ಕಳ್ಳತನ ಪ್ರಕರಣ, ಆನಂದ್ ಕಳ್ಳತನ ಪ್ರಕರಣ, Kumarasan again theft case, Ramesh same theft case, Jafar Saba ಕಳ್ಳತನ ಪ್ರಕರಣ, ರಾಜು ದೊಂಬಿ ಪ್ರಕರಣ, ಹಸೀಮುಲ್ಲಾ ವಂಚನೆ ಪ್ರಕರಣ, ರಾಜೇಂದ್ರ ಕುಮಾರ್ ವೇಶ್ಯಾವಾಟಿಕೆ ಪ್ರಕರಣ, ಮುನ್ನಾ ಅವನು ಕೂಡ ವೇಶ್ಯಾವಾಟಿಕೆ ಪ್ರಕರಣ, ಕುಮಾರ ಗಾಂಜಾ ಅಕ್ರಮ ಸಾಗಾಣಿಕೆ ಪ್ರಕರಣ, ಕುಮಾರ ಇನ್ನೊಬ್ಬ ಕುಮಾರ ಆತನು ಕೂಡ ಆತನು ಇದೇ ಕೇಸ್ನಲ್ಲಿ ಆರೋಪಿಯಾಗಿರುವಂಥದ್ದು. ಬಸವರಾಜ ಆತ ರಸ್ತೆ ಅಪಘಾತ ಪ್ರಕರಣದಲ್ಲಿ, ಮೊಹಮ್ಮದ್ ಅಲಿ ಕಳ್ಳತನ ಪ್ರಕರಣ, ಮಂಜುಳಾ ರಸ್ತೆ ಅಪಘಾತ ಪ್ರಕರಣ, Maruti theft case, Subhash theft case again, Rohit POCSO, Ashok Panduranga ಸುಲಿಗೆ ಪ್ರಕರಣ, ಆರಿಫ್ ಸುಲಿಗೆ ಪ್ರಕರಣ, ಬಸವರಾಜ್ ವಂಚನೆ ಪ್ರಕರಣ, ದುರ್ಗಪ್ಪ ಕಳ್ಳತನ ಪ್ರಕರಣ, ಸುರೇಶ್ ಕಳ್ಳತನ ಪ್ರಕರಣ, ಪರಶುರಾಮ ಥೆಫ್ಟ್ ಕೇಸು, ನೂರ್ ಅಹಮದ್ ವಂಚನೆ ಪ್ರಕರಣ, ಅಶೋಕ್ ಕಳ್ಳತನ ಪ್ರಕರಣ, ಕಿಟ್ಟು ಕಳ್ಳತನ ಪ್ರಕರಣ, ಅಬಿದಲಿ ಸುಲಿಗೆ ಪ್ರಕರಣ, ರಾಮಚಂದ್ರಪ್ಪ ಗಾಯದ ಪ್ರಕರಣ. ಈ ಶ್ರೀಕಾಂತ್ ಪೂಜಾರಿ ದೊಂಬಿ ಪ್ರಕರಣದ ಆರೋಪಿ ಮೂವತ್ತೆರಡನೇ ವ್ಯಕ್ತಿ. ಇಲ್ಲಿ ನೋಟಿಸ್ ಮಾಡಬೇಕಾದಂತ ವಿಚಾರ, ಮೂವತ್ತೆರಡನೇ ವ್ಯಕ್ತಿ ಈತನೇ. ಅಂಡ್ ಮೂವತ್ನಾಲ್ಕನೇ ವ್ಯಕ್ತಿ ಕಾಸಿಂ ಸಾಬಾ ವಂಚನೆ ಪ್ರಕರಣ, ಸುಶೀಲಾ ಕಣ್ಣ ಕಳ್ಳತನ ಪ್ರಕರಣ, ಸುಭಾಷ್ ವಂಚನೆ ಪ್ರಕರಣ, ಹಾಗೆ ರಾಜು ವಂಚನೆ ಪ್ರಕರಣ.
ಸೊ ಮೂವತ್ತಾರು ಮಂದಿಯ ಲಿಸ್ಟಲ್ಲಿ ಬಿಜೆಪಿಯವರು ಸೆಲೆಕ್ಟ್ ಯಾವುದು ಮಾಡಿದ್ದು ಅಂತ ಹೇಳಿದ್ರೆ, ಆ ಮೂವತ್ತೆರಡನೆಯ ಹೆಸರಿದೆಯಲ್ಲ ಶ್ರೀಕಾಂತ್ ಪೂಜಾರಿ, ಈ ಹೆಸರನ್ನ ಲಿಸ್ಟ್ ಇದು ಮಾಡಿ ಕರಸೇವಕನನ್ನ ಬಂಧಿಸಿದ್ದು ತಪ್ಪು ಅಂತ ಹೇಳಿ. ಇಲ್ಲಿ ಒಂದು ಅಂಶವನ್ನ ನಾವು ಇಲ್ಲಿ ಗಮನಿಸಬೇಕು. ಏನು ಅಂತ ಹೇಳಿದ್ರೆ, ಕಳೆದ ವರ್ಷದ ಡಿಸೆಂಬರ್ ಎರಡು, ಕಳೆದ ವರ್ಷ ಅಲ್ಲ, ಅದರ ಹಿಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ನಲ್ಲಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾಗಿದ್ದಂತಹ ಡಿ ವೈ ಚಂದ್ರಚೂಡ್ ಅವರು ದೇಶದ ಎಲ್ಲಾ ಕೋರ್ಟುಗಳಿಗೆ ಒಂದು ಮನವಿಯನ್ನ ಮಾಡ್ತಾರೆ, ದಯವಿಟ್ಟು ಎರಡು ಸಾವಿರದ ಇಪ್ಪತ್ತ ಮೂರರ ಡಿಸೆಂಬರ್ ಅಂತ್ಯದ ವೇಳೆಗೆ ಲಾಂಗ್ ಪೆಂಡಿಂಗ್ ಕೇಸಸ್ ಏನಿದೆ ಅವುಗಳನ್ನ ಸಾಧ್ಯವಾದಷ್ಟು ಇಳಿಸಿ ಅಂತ ಹೇಳಿ. ಲಾಂಗ್ ಪೆಂಡಿಂಗ್ ಕೇಸಸ್ ಏನಿದೆ ಅದನ್ನ ಸಾಧ್ಯವಾದಷ್ಟು ಇಳಿಸಿ, ವಿಲೇವಾರಿ ಮಾಡಿ ಆದಷ್ಟು ಬೇಗ ಅಂತ. ಒಂದು ಅದು ಆರ್ಡರ್ ಆಗಿರಲಿಲ್ಲ, ಅದು ಸಜೆಷನ್ ಆಸ್ ಎ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾಗಿ. ಇದೇ ವರ್ಷದ ಅಕ್ಟೋಬರ್ನಲ್ಲಿ ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ, ನ್ಯಾಯಮೂರ್ತಿ ರವೀಂದ್ರ ಭಟ್ ಅವರ ದ್ವಿಸದಸ್ಯ ಪೀಠ ದೇಶದ ಎಲ್ಲ ಹೈಕೋರ್ಟ್ಗಳಿಗೆ ಒಂದು ಸೂಚನೆಯನ್ನು ಕೊಡ್ತು, ಗೈಡ್ಲೈನ್ಸ್ ಅನ್ನು ಇಶ್ಯೂ ಮಾಡ್ತು, ಲಾಂಗ್ ಪೆಂಡಿಂಗ್ ಕೇಸಸ್ ಅನ್ನ ಆದಷ್ಟು ಬೇಗ ವಿಲೇವಾರಿ ಮಾಡಬೇಕು. ಸಾವಿರದ ಒಂಬೈನೂರ ಎಪ್ಪತ್ತರಿಂದಲೂ ಕೂಡ ಕೆಲವು ಪ್ರಕರಣಗಳು ಹಾಗೆ ಬಾಕಿ ಉಳ್ಕೊಂಡಿವೆ. ಈಗ ಫಾರ್ ಎಕ್ಸಾಂಪಲ್ ಈ case Srikanth Poojary case, case ಯಾಕೆ ಬಾಕಿ ಉಳ್ಕೊಂಡಿದೆ? Because three members, ಪ್ರಕರಣದ ಮೂವರು ಆರೋಪಿಗಳು ತಲೆಮರೆಸ್ಕೊಂಡಿದ್ದಾರೆ, ಕೈಗೆ ಸಿಕ್ಕಿಲ್ಲ. ಸೊ ಅವ್ರ ಕೈಗೆ ಸಿಗದೆ ಆ ಕೇಸಿಗೆ ಒಂದು ಇತ್ಯರ್ಥನೆ ಆಗಲ್ಲ. ಸೊ ಈ ತರದ ಪ್ರಕರಣಗಳನ್ನ ಆದಷ್ಟು ಬೇಗ ಬಗೆಹರಿಸಿಕೊಳ್ಳಿ ಅಂತೇಳಿ, ವಿಲೇವಾರಿ ಮಾಡಿ ಅಂತೇಳಿ ಇದೇ ವರ್ಷದ ಅಕ್ಟೋಬರ್ನಲ್ಲಿ ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ ದೇಶದ ಎಲ್ಲಾ ಹೈಕೋರ್ಟ್ಗಳಿಗೂ ಕೂಡ ನಿರ್ದೇಶನವನ್ನು ಕೊಡುತ್ತೆ. ಇದೇ ವರ್ಷದ ಸೆಪ್ಟೆಂಬರ್ನಲ್ಲಿ ರಾಜ್ಯದ ಗೃಹ ಇಲಾಖೆ ಅಥವಾ ಪೊಲೀಸ್ ಇಲಾಖೆಯಿಂದ ಒಂದು ಆರ್ಡರ್ ಇಶ್ಯೂ ಆಗುತ್ತೆ. Additional director general of police A D G P Umesh Kumar ಅವರು ಒಂದು ಆದೇಶವನ್ನು ಹೊರಡಿಸ್ತಾರೆ. ಮೂರು ತಿಂಗಳ ಒಳಗಾಗಿ ಮೂರು ತಿಂಗಳ ಒಳಗಾಗಿ ಪೊಲೀಸ್ ಠಾಣೆಗಳಲ್ಲಿ ಬಾಕಿ ಉಳಿದಿರುವಂತಹ ಒಂದು ಲಕ್ಷದ ಮೂವತ್ತು ಸಾವಿರ ಕೇಸುಗಳನ್ನು ಡಿಸ್ಪೋಸ್ ಮಾಡಬೇಕು ಆದಷ್ಟು ಬೇಗ ಅಂತೇಳಿ. ಅಂದ್ರೆ ಟೋಟಲಿ ಇಡೀ ಜುಡಿಷಿಯಲ್ ಸಿಸ್ಟಮ್ ಮೇಲೆ ಬರ್ಡನ್ ಆಗುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಬರ್ಡನ್ ಆಗುತ್ತೆ. ಈಗ ಈ ದೊಂಬಿ ಪ್ರಕರಣ, ಶ್ರೀಕಾಂತ್ ಪೂಜಾರಿ ದೊಂಬಿ ಪ್ರಕರಣ, ಮತ್ತೆ ಲತಾ ಅವರು ಒಂದು ಲಿಸ್ಟ್ ಹೇಳಿದ್ರು, ಮೂವತ್ತ ಆರು ಆರೋಪಿಗಳು, ಇಪ್ಪತ್ತಾರು ಕೇಸು. ಸೊ ಈ ಪ್ರಕರಣಗಳು ದೀರ್ಘಾವಧಿಯಿಂದ ಬಾಕಿ ಉಳಿದಿರುವಂಥದ್ದು, ಅವುಗಳನ್ನ ವಿಲೇವಾರಿ ಮಾಡಿಬಿಟ್ರೆ ಕೋರ್ಟ್ನ ಟೈಮ್ ಉಳಿತಾಯ ಆಗುತ್ತೆ, ಕೋರ್ಟ್ನ ಮೇಲೆ ಬರ್ಡನ್ ಕಮ್ಮಿ ಆಗುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ. ಬಟ್ ಬಿಜೆಪಿಯವರು ಭಾರಿ ಬುದ್ಧಿವಂತರು. ಬುದ್ಧಿವಂತರು ಅನ್ನೋದಕ್ಕಿಂತ ಸ್ವಲ್ಪ ಆತುರ ಜಾಸ್ತಿ. ನೆಕ್ಸ್ಟ್ ಡಾಕ್ಯುಮೆಂಟ್ ಏನು ರಿಲೀಸ್ ಆಗತ್ತೆ ಎನ್ನುವಂಥದ್ದನ್ನ ಯೋಚನೆ ಮಾಡಕ್ಕೂ ಆಗದೆ ಆ ಕ್ಷಣಕ್ಕೆ ಜನರ ದಾರಿ ತಪ್ಪಿಸುವಂಥದ್ದು. ಟಿವಿ ಚಾನೆಲ್ ನಾವು ನಾವು ಬಿಡಿ, ಕನ್ನಡದ ಟಿವಿ ಮಾಧ್ಯಮದವರನ್ನ ಅದು ಎಷ್ಟು ಹೇಳಿದ್ರು, ಅವರನ್ನ ಎಷ್ಟು ಹೊಗಳಿದ್ರು ಸಾಧ್ಯ ಇಲ್ಲ. ದೇಶದ ರಾಜ್ಯದ ಜನರನ್ನ ಅತಿ ಹೆಚ್ಚು ದಾರಿ ತಪ್ಪಿಸ್ತಿರುವಂತಹ ಟಿವಿ ಮಾಧ್ಯಮದವರನ್ನ ಎಷ್ಟು ಹೊಗಳಿದ್ರು ಕೂಡ ಕಮ್ಮಿನೇ. ಅವ್ರದ್ದು ಪಾತ್ರ ಇದೆ. ಬಿಜೆಪಿ ಅವ್ರದ್ದು. ಇವತ್ತು ವಿಜಯೇಂದ್ರ ಅವರು ಪ್ರತಿಭಟನೆ ಕೂತಿದ್ದಾರೆ. ಸುನಿಲ್ ಕುಮಾರ್ ಅವರು ನಿನ್ನೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಕರಸೇವಕರನ್ನ ಬಂಧಿಸಿ ನೋಡೋಣ ಅಂತ. ಸುನಿಲ್ ಕುಮಾರ್ ಅವರು ಅವರು ತಮ್ಮ ವಿಧಾನಸಭಾ ಕ್ಷೇತ್ರ ಕಾರ್ಕಳದಲ್ಲಿ ಯಾವ ಪರಶುರಾಮನ ಮೂರ್ತಿಯನ್ನ ನಕಲಿ ಮಾಡಿ ಜನರನ್ನ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಯಾವ ತರ ಯಾಮಾರಿಸಿದ್ರು ಅಂತೇಳಿ ಗೊತ್ತಿದೆ. ಲೋಕಾಯುಕ್ತಕ್ಕೆ ದೂರು ಹೋಗಿದೆ, ತನಿಖೆ ಮಾಡ್ತೀವಿ ಅಂತೇಳಿ ಕಾಂಗ್ರೆಸ್ ಸರ್ಕಾರದವರು ಹೇಳಿದ್ದಾರೆ. ತನಿಖೆ ಮಾಡ್ಬೇಕು ಆಕ್ಚುಲಿ. ಕರಸೇವಕರ ಹೆಸರನ್ನ ಬಳಸಿಕೊಂಡು ಅಧಿಕಾರಕ್ಕೆ ಬಂದಂತಹ ಸುನಿಲ್ ಕುಮಾರ್ ಆದಿಯಾಗಿ ಯಾರ್ಯಾರ ಕತೆಗಳು ಏನಿದೆ ಅಂತೇಳಿ. This is purely ಏನು ಅಂತ ಹೇಳಿದ್ರೆ ಲೀಗಲ್ ಪ್ರೋಸೆಸ್ ಅಷ್ಟೇ. ಲಾಂಗ್ ಪೆಂಡಿಂಗ್ ಕೇಸಸ್ ಅನ್ನ ವಿಲೇವಾರಿ ಮಾಡಲಿಕ್ಕೆ ಕ್ರಮ ತೆಗೆದುಕೊಂಡಿದ್ದಾರೆ. ಮೂವತ್ತಾರು ಜನರಲ್ಲಿ ಬಿಜೆಪಿ ಅವರಿಗೆ ಕಂಡಿದ್ದು ಒಬ್ಬನೇ ನೋಡಿ, ಅದರಲ್ಲಿ ಒಬ್ಬ ಆರೋಪಿ ಹೋಗಿ ಜಾಮೀನು ಪಡ್ಕೊಂಡಿದ್ದಾನೆ. ಇವನು ಜಾಮೀನು ಪಡಿಬೋದಿತ್ತಲ್ಲ, ಯಾಕೆ ಪಡೆದಿಲ್ಲ ಶ್ರೀಕಾಂತ್ ಪೂಜಾರಿ? ಯಾಕೆ ಪಡೆದಿಲ್ಲ ಜಾಮೀನು? ಆತನಿಗೆ ಜಾಮೀನು, ಈತನಿಗೂ ಸಿಗುತ್ತಲ್ವ ಜಾಮೀನು, ಯಾಕೆ ಪಡೆದಿಲ್ಲ ಈತ ಜಾಮೀನು? ನ್ಯಾಯಾಂಗ ಬಂಧನ ಕೊಟ್ಟಿದ್ದಾರೆ. ಅರೆಸ್ಟ್ ಮಾಡಿ ಪೊಲೀಸರು ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದಂತ ಸಂದರ್ಭದಲ್ಲಿ ಕಳೆದ ವರ್ಷ ಬಂಧಿತರಾದಂಥ ಮೂವತ್ತಾರು ಮಂದಿಯಲ್ಲಿ ಒಬ್ಬನ ಹೆಸರನ್ನ ಪಿಕ್ ಮಾಡಿಬಿಟ್ಟು ಕರಸೇವಕನನ್ನ ಮಟ್ಟ ಹಾಕ್ತಾ ಇದ್ದಾರೆ ಅಂತ ಹೇಳಿ ಬಿಜೆಪಿಯವರು ಬಿಂಬಿಸ್ತಾರೆ ಅಂತ ಹೇಳಿದ್ರೆ, ವಿಜಯೇಂದ್ರ ಅಧ್ಯಕ್ಷರಾದ ಬಳಿಕ ಕರ್ನಾಟಕ ಬಿಜೆಪಿ ಸ್ವಲ್ಪ ಸೀರಿಯಸ್ ಆಗುತ್ತೆ ಅಂತ ನಾನಂತ ಅಂದ್ಕೊಂಡಿದ್ದೆ. ಬಟ್ ಮೀನಿನ ಮರಿ, ನಾನು ಮೀನಿನ ಮರಿ ಅಂತ ನಾನಂತ ಹೇಳ್ತಾ ಇಲ್ಲ, ಗೋವಿಂದ ಕಾರಜೋಳ ಅವರು ಹೇಳಿರುವಂಥದ್ದು ಮೀನಿನ ಮರಿ ಅಂತ ಹೇಳಿ ವಿಜಯೇಂದ್ರ ಅವರನ್ನ. ಸೊ ಮೀನಿನ ಮರಿ ನೇತೃತ್ವದಲ್ಲಿ ಬಿಜೆಪಿ ಸೀರಿಯಸ್ ಆಗ್ತಾ ಇಲ್ಲ.